ಸ್ನೇಹಿತರೆ, ಈಗ ನಮ್ಮ ಡಿಮ್ಯಾಟ್ ಅಕೌಂಟ್ಗೆ ಫಂಡ್ ಅನ್ನೋದು ಆ್ಯಡ್ ಆಯಿತು. ಈ ಫಂಡ್ನ ನಾವು ಹೇಗೆ ಟ್ರೇಡ್ ಮಾಡೋದು, ಈಗ ನಾವು ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗ್ನ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತೇನೆ. ನೋಡಿ ಸ್ನೇಹಿತರೆ, ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ವಾಚಸ್ ನಂಬರ್ 2ನ 50 ಕಂಪ್ನಿ ಸೆಟ್ ಮಾಡ್ಕೊಳ್ಳಿ ಅಂತ. ಸೊ ನಮ್ಗೆ ಇಲ್ಲಿ 3 ಕಂಪ್ನಿ ಇದೆ, ಓಕೆನಾ. ಸೊ ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ, ಇನ್ಫಿ ಇದೆ, TCS ಇದೆ. ಸೊ ನಾನೇನು ಮಾಡ್ತೀನಿ, ಈಗ ರಿಲಯನ್ಸ್ ಇಂಡಸ್ಟ್ರಿಯಲ್ಲಿ ನಾನು ಬೈ ಅಥವಾ ಸೆಲ್ ಮಾಡ್ಬೇಕು ರಿಲಯನ್ಸ್ ಇಂಡಸ್ಟ್ರೀಸ್ನ. ನೀವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಜಸ್ಟ್ ಹಂಗೆ ಟ್ಯಾಪ್ ಮಾಡಿದ್ರೆ ನಿಮಗೆ ಬಿ, ಎಸ್ ಮತ್ತೆ ಮಾರ್ಕೆಟ್ ಡೆಪ್ಟ್, ಚಾರ್ಟ್ ಮತ್ತೆ ಡಿಲೀಟ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಫಸ್ಟ್ ಬಿ ಅಂತ ಸ್ಟಾರ್ಟ್ ಮಾಡ್ತೀನಿ, ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಬಿ ಅಂದ್ರೆ ಬೈ ಅಂತ ಅರ್ಥ, ಅಂದ್ರೆ ಅದನ್ನ ನಾವು ಬೈ ಮಾಡ್ಬೋದು ಅಂತ ಅರ್ಥ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಿಮಗೆ ಬೈನ ಒಂದು ಏನು ಟ್ಯಾಬ್ ಓಪನ್ ಆಯ್ತು. ಇಲ್ಲಿ ನಿಮಗೆ ಬೇಸಿಕ್ ಆಗಿ ನೀವು ನೋಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಯಾವ ಎಕ್ಸ್ಚೇಂಜ್ ಚೂಸ್ ಮಾಡ್ಕೊಂಡಿದ್ದೀನಿ ಅಂತ. ಫಸ್ಟ್ ಸ್ಟೆಪ್ ಕಾಣಿಸ್ತಿದ್ಯಾ? ನಾನು BSE ನಲ್ಲಿ ಚೂಸ್ ಮಾಡ್ಕೊಂಡಿದ್ದೀನ, NSE ನಲ್ಲಿ ಚೂಸ್ ಮಾಡ್ಕೊಂಡಿದ್ದೀನ ಅಂತ ನೀವು ನೋಡ್ಕೋಬೇಕು. ಯಾವತ್ತು ನಾನು ಏನ್ ಹೇಳಿದೆ, NSEನೇ ಇಟ್ಕೊಂಡಿರಿ ಅಂತ. Because BSE ಬೇಕಂದ್ರೆ ನೀವು BSEನೂ ತಗೋಬಹುದು, ಬಟ್ ಆಲ್ವೇಸ್ NSE ಇಟ್ಕೊಂಡಿರಿ, because ನಿಮಗೆ ಲಿಕ್ವಿಡಿಟಿ ಸಿಗತ್ತೆ ಅಂತ ಹೇಳಿದ್ದೀನಿ. ನಿಮಗೆ ವಾಚ್ ಸೆಟ್ ಮಾಡ್ಕೊಳ್ಳೋವಾಗ ಹೇಳಿದ ಲಿಕ್ವಿಡಿಟಿ ಅಂದ್ರೆ ಏನು, ಯಾಕೆ ನಾವು NSE choose ಮಾಡ್ಕೋಬೇಕಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಕ್ವಿಕ್ ಮತ್ತೆ ರೆಗ್ಯುಲರ್ ಅಂತ ಇದೆ. ಸೊ ಯಾವತ್ತು ಕ್ವಿಕ್ ಆರ್ಡರ್ ನಮ್ಗೆ ಬೇಕಾಗಿಲ್ಲ. ಸೊ ಕ್ವಿಕ್ ಅಂದ್ರೆ ಏನಿಲ್ಲ, ಇಮಿಡಿಯೇಟ್ ಆಗಿ ಕ್ವಾಂಟಿಟಿ ಎಂಟರ್ ಮಾಡ್ತೀವಿ, ಪ್ರೈಸ್ ಎಂಟರ್ ಮಾಡ್ತೀವಿ, ಇನ್ಸ್ಟೆಂಟ್ ಆಗಿ ಬೈ ಮಾಡ್ತೀವಿ. ಮತ್ತೆ ಕ್ವಾಂಟಿಟಿ ಅಂತಂದ್ರೆ ನನ್ಗೆ ಎಷ್ಟು ಕ್ವಿಕ್ ಅಲ್ಲಿ ನಾನು ಎಷ್ಟು ಕ್ವಾಂಟಿಟಿ ಬೈ ಮಾಡಬೇಕು ಅಂದ್ರೆ, ಈಗ ನಾನು ಒಂದು ಶೇರ್, ಒಂದು ಕ್ವಾಂಟಿಟಿ is to ಒಂದು ಶೇರು, ಒಂದು ಶೇರಿನ ಬೆಲೆ ಎಷ್ಟಿದೆ, 3008 ರೂಪಾಯಿ 65 ಪೈಸೆ 70 ಪೈಸೆ ಕರೆಂಟ್ ಮಾರ್ಕೆಟ್ ಅಲ್ಲಿ ರನ್ ಆಗ್ತಾ ಇದೆ. ಲೆಟ್ಸ್ ನನಗೆ ಒಂದು 10 ಶೇರ್ ಬೇಕು. 10 ಶೇರ್ ಅಂದ್ರೆ 10 ಇಂಟು 3000, 3008 ರೂಪಾಯಿ. ಲೆಟ್ಸ್ 3000 ರೂಪಾಯಿ ತಗೊಂಡಿರ್ತೀನಿ. ಸೊ 10 ಇಂಟು 3000 ನಿಮ್ಗೆ ಎಷ್ಟಾಗುತ್ತೆ, 30,000 ರುಪೀಸ್ ಬೇಕಾಗುತ್ತೆ. 30,000 ರುಪೀಸ್ ಫಂಡ್ ಬೇಕಾಗುತ್ತೆ. ಆ ಅಮೌಂಟ್ ನಿಮ್ಗೆ ಇಲ್ಲೇ ಕಾಣಿಸುತ್ತೆ. If in case ನಾನು ಏನ್ ಮಾಡ್ತೀನಿ ಅಂತಂದ್ರೆ, ನೀವು ಅಬ್ಸರ್ವ್ ಮಾಡಿ, ನಾನು ಒಂದಿರೋ ಕ್ವಾಂಟಿಟಿ ಹತ್ರ ನಾನು ಏನ್ ಮಾಡ್ತೀನಿ, 10 ಎಂಟ್ರಿ ಮಾಡ್ತೀನಿ, ಓಕೆನಾ. 10 ಕ್ವಾಂಟಿಟಿ. ಸೊ 10 ಕ್ವಾಂಟಿಟಿ ಆಟೋಮೆಟಿಕ್ ಫಂಡ್ ಅಲ್ಲೇ ತೋರಿಸ್ಬಿಡುತ್ತೆ. 30,082 ರೂಪಾಯಿ ನಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಇದ್ರೆ ನಾವು 10 ಶೇರ್ನ ಬೈ ಮಾಡಬಹುದು. ಇಲ್ಲಿ 36 ರುಪೀಸ್ ಚಾರ್ಜಸ್ ಕಟ್ ಆಗುತ್ತೆ ಅಂತ ಹೇಳ್ತಿದೆ. ಸೊ ಆ ಚಾರ್ಜಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಏನೆಲ್ಲ ಚಾರ್ಜಸ್ ಅಂತಲೂ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಬ್ರೋಕರೇಜ್ 0, ಓಕೆನಾ. ಸೊ ಬ್ರೋಕರೇಜ್ ಅನ್ನೋದು 0 ಕಟ್ ಮಾಡ್ತಿದ್ದಾನೆ. ಇದು ಡೆಲಿವರಿ ಅಲ್ವಾ, ಡೆಲಿವರಿಗೆ Zerodha ಬ್ರೋಕರೇಜ್ 0, ಸಾರಿ, ಓಕೆನಾ. ಸೊ ನಾವು ಡೆಲಿವರಿ ತಗೊಂಡ್ರೆ Zerodha ಬ್ರೋಕರೇಜ್ ಅನ್ನೋದು 0 ಇರುತ್ತೆ, ನಂಬರ್ 1. ಅಂಡ್ ನಂಬರ್ 2 ಬಂದು ನಿಮಗೆ SEBI turn over fee 0.03 paise cut ಆಗ್ತದೆ. ಎಕ್ಸ್ಚೇಂಜ್ ಟರ್ನ್ ಓವರ್ ಫೀ 1 ರೂಪಾಯಿ, ಸ್ಟ್ಯಾಂಪ್ ಡ್ಯೂಟಿ 5 ರೂಪಾಯಿ, ಅಂಡ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ STT ಅಂತ ಕರಿತೀವಿ. ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಎಷ್ಟು ಕಟ್ ಆಗ್ತದೆ, 30 ರೂಪಾಯಿ ಕಟ್ ಮಾಡ್ತಿದ್ದಾನೆ, ಓಕೆನಾ. ಹೈಯೆಸ್ಟ್ ಅದೇ ಕಟ್ ಆಗ್ತಿದೆ STT ಅಂತ. ಸೊ ನೆಕ್ಸ್ಟ್ ಅದು ಗೌರ್ಮೆಂಟ್ಗೆ ಹೋಗುತ್ತೆ. ನೆಕ್ಸ್ಟ್ GST ಬಂದು 0.19 ಪೈಸೆ ಕಟ್ ಆಗಿದೆ. ಟೋಟಲ್ ನಿಮ್ಮ ಅಮೌಂಟ್ ನೀವು ಎಷ್ಟು ಪೇ ಮಾಡ್ತಿದ್ದೀರಾ ಅಂತಂದ್ರೆ 36 ರುಪಿ 30 ಪೈಸೆ ನೀವು ಪೇ ಮಾಡ್ತಿದ್ದೀರಾ.
ಇದಿಷ್ಟು ಅಮೌಂಟು ಸೆಬಿ ಮತ್ತೆ ಗೌರ್ಮೆಂಟ್ಗೆ ಹೋಗ್ತಾ ಇದೆ, ಓಕೆನಾ? ಸೊ ಅದು ನಿಮಗೆ ಇಲ್ಲೇ ಜಸ್ಟ್ 36 ಅಂತ ಏನು ಬ್ಲೂ ಕಲರ್ ತೋರಿಸ್ತಾ ಇದೆಯೋ ಅದ್ಮೇಲೆ ಜಸ್ಟ್ ಹಂಗೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಚಾರ್ಜಸ್ ಯಾರ್ಯಾರಿಗೆ ಎಷ್ಟೆಷ್ಟು ಪೇ ಮಾಡ್ತಿದ್ರ ಅಂತ ನೀಟಾಗಿ ನಿಮಗೆ ಆ ಡಿಟೇಲ್ ಬಂದ್ಬಿಡುತ್ತೆ. ನೆಕ್ಸ್ಟ್ ಅಮೌಂಟ್ ನಮ್ಗೆ ಎಷ್ಟು ಬೇಕು? 30,000 ರೂಪಾಯಿ ಬೇಕು. ಸೊ ನನಗೀಗ ಇದನ್ನ ಬೈ ಮೇಲೆ ಕ್ಲಿಕ್ ಮಾಡಿದೀನಿ ಅಂತಂದ್ರೆ ಇಮಿಡಿಯೇಟ್ ಆಗಿ ಸ್ಟಾಕ್ ಅನ್ನೋದು ಬೈ ಆಗುತ್ತೆ. ಇಲ್ಲಿ ಪ್ರೈಸ್ ಅಂತ ಇದೆಯಲ್ಲ ಸ್ನೇಹಿತರೆ, ಪ್ರೈಸ್ ಬಂದು ನೀವು 3,008 ರೂಪಾಯಿ ಇಲ್ಲಿ ಕಾಣಿಸ್ತಾ ಇದೆ, 8 ರೂಪಾಯಿ 60 ಪೈಸೆ, 3,009 ರೂಪಾಯಿ ಟ್ರೇಡ್ ಆಗ್ತಿದೆ ಈಗ ಮಾರ್ಕೆಟ್, ಓಕೆನಾ? ಸೊ ನಾನೇನ್ ಹೇಳ್ತಿದ್ದೀನಿ, ನನಗೆ 3,008 ರೂಪಾಯಿಗೆ ಬಂದ್ಮೇಲೆ ಬೈ ಮಾಡು, ನನಗೆ ಈ ಪ್ರೈಸ್ಗೆ ನನಗೆ ಎಂಟ್ರಿ ಆಗಕ್ಕೆ ಇಷ್ಟ ಇಲ್ಲ, ಓಕೆನಾ? ಇಲ್ಲ ಫಾರ್ ಎಕ್ಸಾಂಪಲ್ ನನಗೆ 3,008 ರೂಪಾಯಿ ಜಾಸ್ತಿ ಅನ್ನಿಸ್ತು, ನಾನೇನ್ ಮಾಡ್ತೀನಿ, ಆ 3,008 ರೂಪಾಯಿನ ತೆಗೆದುಬಿಟ್ಟು 3,000 ರೂಪಾಯಿ ಟೈಪ್ ಮಾಡ್ತೀನಿ. ಸೊ ಈಗ ನಾನು ಏನ್ ಕಂಡೀಷನ್ ಹೇಳ್ತಾ ಇದ್ದೀನಿ ಬ್ರೋಕರ್ಗೆ ಅಂತಂದ್ರೆ, ನೀನು 3,008 ರೂಪಾಯಿ ಟ್ರೇಡ್ ಆಗ್ತಿದ್ಯಾ, ಸೊ ಅಲ್ಲಿಂದ 8 ರೂಪಾಯಿ ಡೌನ್ ಬಂದು 3,000 ರೂಪಾಯಿ ಟ್ರೇಡ್ ಆಗತ್ತಲ್ವಾ, ಅಲ್ಲಿಂದ ಡೌನ್ ಬಂದು 3,000 ರೂಪಾಯಿ ಟ್ರೇಡ್ ಆಗತ್ತಲ್ವಾ. ಸೊ 3,000 ರೂಪಾಯಿ ಟ್ರೇಡ್ ಆಗುವಾಗ ನನಗೆ ಆರ್ಡರ್ನ ಎಕ್ಸಿಕ್ಯೂಟ್ ಮಾಡು, ಎಷ್ಟಂದ್ರೆ 10 ಕ್ವಾಂಟಿಟಿ. ಅವಾಗ ನಿಮ್ಗೆ ಈ ಅಮೌಂಟ್ ಏನಾಗುತ್ತೆ, 30,000 ರೂಪಾಯಿ ಬಂದಿದೆ ನೋಡಿ. ಸೊ ಇದ್ರ ಪ್ರೈಸು ಮಲ್ಟಿಪ್ಲೈ ವಿತ್ ಕ್ವಾಂಟಿಟಿ, ಏನಿಲ್ಲಿ ನೀವು ನೋಡ್ತಿದ್ರಾ ಸೆಟ್ ಮಾಡ್ತಿದ್ರ price, so price multiply with quantity, so quantity multiply with price ಅಷ್ಟೇ. ಸೊ ಆ ಅಮೌಂಟ್ ನಿಮ್ಗೆ ಎಲ್ಲಿ ತೋರಿಸುತ್ತೆ, ಇಲ್ಲಿ ಬಾಟಮ್ ಅಲ್ಲಿ ಎಷ್ಟು ಅಮೌಂಟ್ ಅಂತ ರಿಕ್ವೈರ್ಡ್ ಅಂತ ತೋರಿಸುತ್ತೆ. ಟೈಮ್ಸ್ ಏನಾಗುತ್ತೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಈ ರಿಲಯನ್ಸ್ ಇಂಡಸ್ಟ್ರೀಸ್ ಏನೋ ಫೈನ್, ಈಗ ನನಗೆ ಟೈಮ್ಸ್ ಏನಾಗುತ್ತೆ, ನಾನೊಂದು 350 ಶೇರ್ ಬೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಸಡನ್ ನಾವು ಕ್ಯಾಲ್ಕುಲೇಟರ್ ಇಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಎಷ್ಟು ಅಮೌಂಟ್ ಎಷ್ಟು ದುಡ್ಡು ಬೇಕಾಗತ್ತೆ ಅಂತ. ಸೊ ಯಾಕಂದ್ರೆ ಆರ್ಡರ್ ಎಕ್ಸಿಕ್ಯೂಷನ್ ತುಂಬಾ ಕ್ವಿಕ್ ಆಗುತ್ತೆ ಮಾರ್ಕೆಟ್ ಅಲ್ಲಿ, ಸೆಕೆಂಡ್ಸ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೇಕಾಗುತ್ತೆ, ತುಂಬಾ ಫಾಸ್ಟ್ ಇರ್ಬೇಕಾಗುತ್ತೆ. ಅವಾಗ ನಮ್ಗೆ ಗೊತ್ತಾಗಲ್ಲ ಎಷ್ಟು ಅಮೌಂಟ್ ಬೇಕಾಗುತ್ತೆ ಅಂತ. ಸೊ ಅವಾಗ ನಾವು ಕ್ಯಾಲ್ಕುಲೇಟರ್ ಇಟ್ಕೊಂಡು ಚೆಕ್ ಮಾಡೋಷ್ಟರಲ್ಲಿ ಪ್ರೈಸ್ ಅಪ್ ಡೌನ್ ಹೋಗ್ಬಿಟ್ಟಿರತ್ತೆ. ಸೊ ಅದಕ್ಕೋಸ್ಕರ 350 rupees 3,000 rupees trade ಆಗ್ತದೆ, 350 quantity. So quantity into price ಮಾಡಿದಾಗ 10,50,000 ರೂಪಾಯಿ ನಮಗೆ ಈ 350 ಕ್ವಾಂಟಿಟಿ ಬೈ ಮಾಡೋಕ್ಕೆ ದುಡ್ಡು ಅನ್ನೋದು ಬೇಕಾಗುತ್ತೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ. ಇದು ಬಂದು ಕ್ವಿಕ್ ಆರ್ಡರ್. ಕ್ವಿಕ್ ಆರ್ಡರ್ ಅಂತಂದ್ರೆ ಜಾಸ್ತಿ ಏನು ನಾವು ವೆರಿಫಿಕೇಶನ್ ಮಾಡಲ್ಲ, ಜಸ್ಟ್ ಎಕ್ಸಿಕ್ಯೂಟ್ ಮಾಡ್ಬಿಡ್ತೀವಿ ಬೈ ಆರ್ಡರ್ನ ಎಷ್ಟು ಬೇಕು ಅಂತ. ನೋಡಿ ಸ್ನೇಹಿತರೆ, ಇಂಟ್ರಾಡೇ ಅಂತ ಇದೆ ಇಲ್ಲಿ, ಓಕೆನಾ? ಸೊ ಇಂಟ್ರಾಡೇ ಅಂತ ನೀವು ಚೂಸ್ ಮಾಡ್ಕೊಂಡಾಗ ಕ್ವಿಕ್ ಆರ್ಡರ್ಲಿ ನಾನು ನಿಮ್ಗೆ ಹೇಳಿದೆ 10,50,000 ರೂಪಾಯಿ ಬೇಕಾಗಿತ್ತು. ಯಾವಾಗ 350 ಕ್ವಾಂಟಿಟಿ ಬೈ ಮಾಡುವಾಗ, ಯಾವುದ್ರಲ್ಲಿ, ಡೆಲಿವರಿನಲ್ಲಿ, ಓಕೆನಾ? ಅದು ಡೆಲಿವರಿ ಅಂತ ಕರಿತೀವಿ, ಅದನ್ನ ನಿಮ್ಗೆ ನೀಟಾಗಿ ರೆಗ್ಯುಲರ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ಇಂಟ್ರಾಡೇನ ತೆಗೆದ್ಬಿಟ್ರೆ 10,50,000 ರೂಪಾಯಿ ತೋರಿಸ್ತದೆ. ನಾನು ಇಂಟ್ರಾಡೇ ಎನೇಬಲ್ ಮಾಡಿದ್ರೆ ಬರೀ 2,10,000 ರೂಪಾಯಿ ಕಾಣಿಸ್ತದೆ. ನಿಮ್ಗೆ ಅರ್ಥ ಆಗ್ತಿದೆಯಾ? ಇನ್ನೂ ಈಸಿಯೆಸ್ಟ್ ಆಗಿ ಹೇಳ್ಬೇಕಂತಂದ್ರೆ ನಾನು 10 ಕ್ವಾಂಟಿಟಿಗೆ ಹೋಗ್ತೇನೆ. ಸೊ 10 ಕ್ವಾಂಟಿಟಿ 30,000 ರೂಪಾಯಿ ನನ್ನ ಹತ್ರ ಫಂಡ್ ಇರಬೇಕು, ಓಕೆನಾ? ಅದೇ ನಾನು ಇಂಟ್ರಾಡೇ ಚೂಸ್ ಮಾಡಿದ್ರೆ ಬರೀ 6,000 ರೂಪಾಯಿ ಇದ್ರೆ ಸಾಕು, ನಾನು 10 ಕ್ವಾಂಟಿಟಿ ಬೈ ಮಾಡ್ಬೋದು. ಈಗ 30,000 ರೂಪಾಯಿ ಶೇರ್ಸು ಬರೀ 6,000 ರೂಪಾಯಿ ಕೊಡ್ತಾ ಇದ್ದಾನೆ ಇಂಟ್ರಾಡೇನಲ್ಲಿ. ಇಲ್ಲಿ ನಿಮಗೆ 12 ರೂಪಾಯಿ ಚಾರ್ಜಸ್ ಕಟ್ ಆಗುತ್ತೆ, ಓಕೆನಾ? ಸೊ ಇದು ಹೇಗೆ ಅಂತಂದ್ರೆ ಸ್ನೇಹಿತರೆ, ಅದನ್ನ ಮಾರ್ಜಿನ್ ಬೆನಿಫಿಟ್ ಅಂತ ಕರಿತೀವಿ, ಅಂದ್ರೆ MIS.
ಇದು ನಿಮಗೆ ಇಲ್ಲಿ ರೆಗ್ಯುಲರ್ ಅಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ, ಅಲ್ಲಿ ನೀಟಾಗಿ ಕಾಣಿಸುತ್ತೆ. ಇದು ಕ್ವಿಕ್ ಆರ್ಡರ್ ಅಂತಂದ್ರೆ ಇದು ಜಾಸ್ತಿ ನಾವು ಯಾವ್ದು ಯೂಸ್ ಮಾಡಲ್ಲ. ಯಾವಾಗಾದ್ರೂ ಎಮರ್ಜೆನ್ಸಿ ಇದ್ದಾಗ ಸಡನ್ ಕ್ವಿಕ್ ಎಕ್ಸಿಕ್ಯೂಟ್ ಮಾಡುವಾಗ ಮಾತ್ರ ನಾವು ಯೂಸ್ ಮಾಡ್ತೀವಿ. ನಾರ್ಮಲ್ ಟೈಮಲ್ಲೆಲ್ಲ ನಾವು ರೆಗ್ಯುಲರ್ಗೆ ಹೋಗ್ತೀವಿ, ಅಲ್ಲಿ ನೀಟಾಗಿ ನಾವೆಲ್ಲ ಪ್ರೈಸು, ಸ್ಟಾಪ್ ಲಾಸ್, ಟಾರ್ಗೆಟ್ ಎಲ್ಲ ಚೆಕ್ ಮಾಡ್ಕೊಂಡು ನೀಟಾಗಿ ಎಕ್ಸಿಕ್ಯೂಟ್ ಮಾಡ್ತೀವಿ. ಸೊ ನಾವು ಫಸ್ಟ್ ಕ್ವಿಕ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ಕ್ವಿಕ್ ಅಲ್ಲಿ ಏನಿದೆ, ಕ್ವಾಂಟಿಟಿ 10 ಕ್ವಾಂಟಿಟಿ, ನನ್ಗೆ ಎಷ್ಟು ಅಮೌಂಟ್ ಬೇಕು. ಸೊ 10 ಕ್ವಾಂಟಿಟಿ ಇಂಟು 3,000 ರೂಪಾಯಿ ಮಾಡಿದ್ರೆ 30,000 ರೂಪಾಯಿ ಆಗುವಂತ ಶೇರ್ಸ್ ನಿಮ್ಗೆ 6,000 ರೂಪಾಯಿ ಕೊಡ್ತಾ ಇದ್ದಾನೆ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಮಾರ್ಜಿನ್ ಬೆನಿಫಿಟ್ ಇದೆ. ಅದು ಎಲ್ಲಿಂದ ಎಲ್ಲಿ ತನಕ ಇರುತ್ತೆ ಅಂದ್ರೆ ಮಾರ್ನಿಂಗ್ 9:15, 9:15 ಅಂದ್ರೆ ಲೈವ್ ಮಾರ್ಕೆಟ್ ಓಪನ್ ಆಗುತ್ತೆ. ಅರ್ಥ ಆಯ್ತಾ? ಇಂಡಿಯನ್ ಮಾರ್ಕೆಟ್ ಓಪನ್ ಆಗೋದು 9ರಿಂದ 9:15 ತನಕ ಪ್ರೀ ಮಾರ್ಕೆಟ್, 9:15 ನಂತರ ಲೈವ್ ಮಾರ್ಕೆಟ್, 3:30 ಆದ್ಮೇಲೆ post market, after 3:30 post market ಅಂತ ಇರುತ್ತೆ. 3:30 ತನಕ ನಮ್ಗೆ ಮಾರ್ಕೆಟ್ ಆಗುತ್ತೆ ಈಕ್ವಿಟಿ ಮಾರ್ಕೆಟ್ಸ್. ಈಗ 9:15 ಇಂದ ಹಿಡಿದು 3:20, ಓಕೆನಾ? ಸೊ ಇಲ್ಲಿ ತನಕ ನೀವು ಈ ಮಾರ್ಜಿನ್ ಬೆನಿಫಿಟ್ ನ ಯೂಸ್ ಮಾಡ್ಬೋದು. ಅಂದ್ರೆ 9:15 ಹಿಡಿದು 3:20 ತನಕ ನೀವು MIS order ನ ಪ್ಲೇಸ್ ಮಾಡ್ಬೋದು ವಿತ್ ಸ್ಮಾಲ್ ಮನಿ. ನಿಮಗೆ ಇದು ಸ್ಟ್ಯಾಂಡರ್ಡ್ ಕೊಟ್ಟಿರ್ತಾನೆ 5x margin. ಏನಿದೆ ಸರ್ ಮಾರ್ಜಿನ್ ಅಂತಂದ್ರೆ, ಬ್ರೋಕರ್ ನಿಮ್ಗೆ ದುಡ್ಡು ಕೊಡ್ತಾನೆ ಟ್ರೇಡ್ ಮಾಡಕ್ಕೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ 10,000 ರೂಪಾಯಿ ಇದೆ ಅಂತಂದ್ರೆ ಬ್ರೋಕರು ಇಂಟು ನೀವೇನ್ ಮಾಡ್ತೀರಾ, 5 ಮಾಡಿ, ಅಂದ್ರೆ 50,000 ರೂಪಾಯಿ ಅಷ್ಟು ಟ್ರೇಡು ನೀವು ತಗೋಬಹುದು. ಅದು ಹೇಗೆ ಅಂತ ನಾನು ಡಿಟೇಲ್ಡ್ ಆಗಿ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೀವು ಇಂಟ್ರಾಡೇ ತಗೊಂಡ್ರೆ ನಿಮ್ಗೆ ಏನಾಗುತ್ತೆ, ವಿತ್ ಇನ್ ಎ ಡೇನಲ್ಲಿ ನಿಮ್ಮ ಟ್ರೇಡ್ ಅನ್ನೋದು ಕ್ಲೋಸ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನಿಮಗೆ 10 ಕ್ವಾಂಟಿಟಿಗೆ 30,000 ರೂಪಾಯಿ ಅಷ್ಟು ಏನ್ ಟೋಟಲ್ ವರ್ತ್ ಇತ್ತೋ ಅದು ನಿಮಗೆ ಬರೀ 6,000 ರೂಪಾಯಿಗೆ ಸಿಗ್ತಾ ಇದೆ. 6 5 30 ಅಂದ್ರೆ 5x margin. So ಇದಿಷ್ಟು ನಾವು ಕ್ವಿಕ್ ಆರ್ಡರ್ನ ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ಡಿಟೇಲ್ಡ್ ಆಗಿ ತಿಳ್ಕೊಂಡ್ವಿ.